ಇನ್ನು ರಾಜಕೀಯದ ಸುದ್ದಿಗೆ ಬರೋದಾದ್ರೆ, ರಾಜ್ಯ ರಾಜಕೀಯದಲ್ಲಿ ಈಗ ಏನಿದ್ರು ಸೆಪ್ಟೆಂಬರ್ ಕ್ರಾಂತಿಯದ್ದೇ ಮಾತು. ಸಿಎಂ ಡಿಸಿಎಂ ಪದೇ ಪದೇ ದೆಹಲಿಗೆ ಟೂರ್ ಹೋಗ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಆಗಾಗ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಸಚಿವರು ಶಾಸಕರ ಜೊತೆ ಒನ್ ಟು ಒನ್ ಮೀಟಿಂಗ್ ಮಾಡಿದ್ದಾರೆ. ಆದ್ರೆ ಈ ಮೀಟಿಂಗ್ಗಳೇ ಈಗ ಒಂದು ಬಣಕ್ಕೆ ಅಸಮಾಧಾನಕ್ಕೂ ಕಾರಣ ಆಗ್ತಾ ಇದೆ. ಹಾಗಾದ್ರೆ ರಾಜ್ಯ ರಾಜಕಾರಣದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ತಿಳಿಸ್ತೀವಿ. ಸುರ್ಜೇವಾಲಾ ಮೇಲೆ ಸಿಎಂ ಆಪ್ತ ಬಳಗ ಸಿಟ್ಟಾಗಿದೆ. ಸರ್ಕಾರದ ಕಾರ್ಯದಲ್ಲಿ ಸುರ್ಜೇವಾಲಾ ಹಸ್ತಕ್ಷೇಪ, ಉಸ್ತುವಾರಿ ಮೇಲೆ ಸಿಎಂ ಆಪ್ತ ಸಚಿವರು ಸಮರ ಸಾರಿದ್ದಾರೆ. ಹೈಕಮಾಂಡ್ ಅಂಗಳಕ್ಕೆ ಸುರ್ಜೇವಾಲಾ ಕಾರ್ಯವೈಖರಿ, ಉಸ್ತುವಾರಿ ಧೋರಣೆ ಹೈಕಮಾಂಡ್ಗೆ ಸಿಎಂ ತಿಳಿಸಿದ್ದಾರೆ. ಸುರ್ಜೇವಾಲಾರ ಹಸ್ತಕ್ಷೇಪ, ಮಧ್ಯಪ್ರವೇಶನ ಸಿದ್ದರಾಮಯ್ಯ ಖಂಡಿಸಿದ್ದಾರೆ. ಸುರ್ಜೇವಾಲಾರನ್ನ ನಿಯಂತ್ರಿಸದೇ ಇದ್ರೆ ಅಪಾಯ, ಇಲಾಖೆಯ ಚಟುವಟಿಕೆಗಳ ಮೇಲೆ ನಿಗಾ ಇಟ್ಟಿದ್ದಕ್ಕೆ ಸಿದ್ದರಾಮಯ್ಯ ಬೇಸರ ಹೊರಹಾಕಿದ್ದಾರೆ. ಕಂಟ್ರೋಲ್ ಮಾಡೋದಕ್ಕೆ ಹೈಕಮಾಂಡ್ಗೆ ಸಿಎಂ ಒತ್ತಾಯಿಸಿದ್ದಾರೆ. ಅತಿಯಾಗಿ ಮೂಗು ತೂರಿಸ್ತಾ ಇದ್ದಾರೆ ರಾಜ್ಯ ರಾಜಕಾರಣದಲ್ಲಿ, ಒಂಚೂರು ಕಂಟ್ರೋಲ್ ಮಾಡಿ ಅಂತ ಸಿಎಂ ಹೈಕಮಾಂಡ್ಗೆ ಹೇಳ್ತಾ ಇದೆ. ಇತ್ತೀಚೆಗೆ ಸುರ್ಜೇವಾಲಾ ಶಾಸಕರ ಒನ್ ಟು ಒನ್ ಮೀಟಿಂಗ್ ಮಾಡಿದ್ರು, ಸಚಿವರ ಒನ್ ಟು ಒನ್ ಮೀಟಿಂಗ್ ಮಾಡಿದ್ರು. ಕಳೆದ ಬಾರಿ ದೆಹಲಿಗೆ ಹೋದಾಗ್ಲೇ ಸಿಎಂ ಇದರ ಬಗ್ಗೆ ವಿವರಣೆ ಕೊಟ್ಟಿದ್ರು. ಸ್ಪಷ್ಟ ತೀರ್ಮಾನ ಮಾಡಿ ಅಂತ ಸಿದ್ದರಾಮಯ್ಯ ಒತ್ತಾಯಿಸಿದ್ರು. ಸಚಿವರನ್ನ ದೂರ ಇಟ್ಟು ಮಾಹಿತಿ ಸಂಗ್ರಹಿಸಿದ್ದಕ್ಕೆ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ರು. ಹೆಂಗ್ ಮಾಡೋದಕ್ಕೆ ಸಾಧ್ಯ ಹೀಗೆ ಅಂತ. ಸಿಎಂ ದೂರಿನಿಂದ ಈಗ ಹೈಕಮಾಂಡ್ ಒಂದ್ ರೀತಿ ಗೊಂದಲಕ್ಕೊಳಗಾಗಿದೆ. ಸುರ್ಜೇವಾಲಾ ಜೊತೆ ಮಾತುಕತೆ ನಡೆಸ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರಂತೆ. ಸಿಎಂ ಜೊತೆ ಹೈಕಮಾಂಡ್ ಮಾತುಕತೆ ನಡೆಸೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಶಾಸಕರ ಜೊತೆ ಒನ್ ಟು ಒನ್ ಮೀಟಿಂಗ್ ಮಾಡೋವಾಗ್ಲೇ ಸಿದ್ದರಾಮಯ್ಯ ಬಣ ಸಿಡಿದೆದ್ದಿತ್ತು. ಸಿದ್ದರಾಮಯ್ಯ ತಮ್ಮ ನಿಲುವನ್ನ ಹೈಕಮಾಂಡ್ಗೆ ಸ್ಪಷ್ಟವಾಗಿ ಹೇಳಿದ್ರು.
ಕಾಂಗ್ರೆಸ್ನಲ್ಲಿ ಮತ್ತೆ ಉಸ್ತುವಾರಿ ಜೊತೆ ಜಂಗಿ ಕುಸ್ತಿ ಶುರುವಾಗಿದೆ. ಶಾಸಕರು ಸಚಿವರ ಸಭೆ ಆದ ಮೇಲೆ ಅಧಿಕಾರಿಗಳನ್ನ ಭೇಟಿ ಮಾಡೋದಕ್ಕೆ ಸುರ್ಜೇವಾಲಾ ಕರೆದ್ರು ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಶಾಸಕರಾಯ್ತು, ಸಚಿವರಾಯ್ತು, ಈಗ ಅಧಿಕಾರಿಗಳು, ಸಹಕಾರ ಇಲಾಖೆಯ ಅಧಿಕಾರಿಗಳನ್ನ ಸಭೆಗೆ ಕರೆದಿದ್ರಾ ಅನ್ನೋ ಪ್ರಶ್ನೆ ಎದ್ದಿದೆ. ಸುರ್ಜೇವಾಲಾ ಕಾರ್ಯವೈಖರಿಯ ಬಗ್ಗೆ ಸಚಿವರಿಗೆ ಭಾರಿ ಅಸಮಾಧಾನ ಶುರುವಾಗಿದೆಯಂತೆ. ಸರ್ಕಾರಿ ಅಧಿಕಾರಿಗಳನ್ನ ಕರೆದಿದ್ದಾರೆ ಅನ್ನೋದು ಸಚಿವರ ಆಕ್ರೋಶಕ್ಕೆ ಕಾರಣ ಆಗಿದೆ. ಈ ಸಂಬಂಧ ಸಚಿವ ಕೆಎನ್ ರಾಜಣ್ಣ ಸಿಎಂ ಗಮನಕ್ಕೆ ಈ ವಿಷಯ ತಂದಿದ್ದಾರಂತೆ. ಸುರ್ಜೇವಾಲಾ ಸೂಪರ್ ಸಿಎಂ ನಡವಳಿಕೆ ತೋರಿಸ್ತಾ ಇದ್ದಾರಾ? ಸಚಿವರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ ಸುರ್ಜೇವಾಲಾ. ಕಾನೂನು ಮೀರಿ ಹಸ್ತಕ್ಷೇಪ ಮಾಡ್ತಿದ್ದಾರಾ? ಹಾಗಾದ್ರೆ ವಾರದಲ್ಲಿ ಮೂರು ದಿನ ಮೂರು ವಾರ ಠಿಕಾಣಿ ಹೂಡ್ತಾ ಇದ್ದಾರೆ. ಶಾಸಕರ ಮೀಟಿಂಗ್ ನಡೆಸಿ ಚರ್ಚೆಗೆ ನಾಂದಿ ಹಾಡಿದ್ರು. ಈಗ ಅಧಿಕಾರಿಗಳಿಗೂ ಸುರ್ಜೇವಾಲಾ ಬುಲಾವ್ ಕೊಟ್ಟಿದ್ದಾರಾ? ಹಾಗಾದ್ರೆ ಹಾಗಾದ್ರೆ ರಾಜ್ಯದಲ್ಲಿ ಸೂಪರ್ ಸಿಎಂ ಸುರ್ಜೇವಾಲಾನ ಪ್ರಮುಖ ಇಲಾಖೆಯ ಅಧಿಕಾರಿಗಳಿಗೆ ಬುಲಾವ್ ಕೊಟ್ಟಿದ್ದಾರಂತೆ. ಖಾಸಗಿ ಹೋಟೆಲ್ನಲ್ಲಿ ಅಧಿಕಾರಿಗಳ ಮಾತುಕತೆಯಾಗಿದೆಯಾ? ಸುರ್ಜೇವಾಲಾ ಕರೆ ಮಾಡಿದ್ದ ಬಗ್ಗೆ ಕೆಲ ಸಚಿವರಿಗೆ ಮಾಹಿತಿ ಸಿಕ್ಕಿದೆ. ಅದರಲ್ಲೂ ಸಹಕಾರ ಇಲಾಖೆ ಅಧಿಕಾರಿಗಳಿಗೆ ಕರೆ ಮಾಡಿದ ಮಾಹಿತಿ ಇದೆ. ಮಾಹಿತಿ ಸಿಕ್ಕ ತಕ್ಷಣ ಅಧಿಕಾರಿಗಳಿಗೆ ರಾಜಣ್ಣ ವಾರ್ನ್ ಮಾಡಿದ್ರಂತೆ. ಸಭೆಗೇನಾದ್ರೂ ಹೋದ್ರೆ ನಿಮ್ಮ ಮೇಲೆ ಕ್ರಮ ತಗೊಳ್ತೀವಿ ಅಂತ ವಾರ್ನಿಂಗ್ ಕೊಟ್ರಂತೆ. ಸಹಕಾರ ಇಲಾಖೆಯ ಅಧಿಕಾರಿಗಳನ್ನ ಸುರ್ಜೇವಾಲಾ ಭೇಟಿಗೆ ಕರೆದಿದ್ರು ಅನ್ನೋದರ ಜೊತೆ ಜೊತೆಗೆ ಸಹಕಾರ ಇಲಾಖೆ ಸಚಿವ ಕೆಎನ್ ರಾಜಣ್ಣ ಗರಂ ಆಗಿದ್ದರ ಬಗ್ಗೆ ಕೂಡ ಸುದ್ದಿ ಹೊರಗೆ ಬರ್ತಾ ಇದೆ.
ನೋಡ್ರಿ, ಪಕ್ಷದಲ್ಲಿ ಯಾರನ್ನು ಬೇಕಾದ್ರೂ ಕರಿಬೋದು, ಬಟ್ ಸರ್ಕಾರಿ ಅಧಿಕಾರಿಗಳನ್ನ ಕರೆದು ಅವರೆಲ್ಲ ಮಾಡ್ತಾರೆ ಅಂದರೆ ಅದು ಸಾಂವಿಧಾನಿಕ ವಿರೋಧವಾದಂಥ ಕೃತ್ಯ.
ಅಲ್ಲ, ಹಿಂದೆ ಒಂದ್ಸರಿ ಮೀಟಿಂಗ್ ಮಾಡಿದ್ರಲ್ಲ ಸರ್, ಇಲ್ಲೇ ಖಾಸಗಿ ಹೋಟ್ಲಲ್ಲಿ ಆಫೀಸರ್ಸ್ ಎಲ್ಲ ಕರೆದು, ಅದೇ ಚಾಳಿ ಮುಂದುವರೆದಿದೆ ಇಲ್ಲಿ ಕರ್ನಾಟಕದಲ್ಲಿ ಅಂತ.
ಎಲ್ಲಿ? ಇಲ್ಲ ಇಲ್ಲ ನೋಡಿ, ಅಲ್ಲಲ್ಲ, ಆಗ ನಾನು ಆ ಸಭೆಯಲ್ಲಿದ್ದೆ. ಆ ಸಭೆಯಲ್ಲಿ ಮೊದಲನೇ ಡಿ ಸಿ ಎಂ ಅವರು ಸಭೆ ಕರೆದಿರೋ ಅಧ್ಯಕ್ಷರು. ಆ ಸಭೆಯಲ್ಲಿ ಅಧಿಕಾರಿಗಳ ಸಭೆ ನಡೀತಾ ಇತ್ತು. ಅವರು ಅಲ್ಲೇ ಇದ್ರಲ್ಲ, ಬಂದು ಮಾತಾಡಿ ಹೋದರು. ಅವರೇನು ಅಲ್ಲಿನ ನಡವಳಿಕೆಗಳಲ್ಲಿ ಯಾವುದೂ ಭಾಗಿಯಾಗಲಿಲ್ಲ, ನಡವಳಿಕೆನಲ್ಲಿ ಏನೂ ಭಾಗಿಯಾಗಲಿಲ್ಲ ಅವರು. ನೋಡ್ರಿ, ಪಕ್ಷ.
ಇನ್ನು ಸರ್ಕಾರದ ಕಾರ್ಯಚಟುವಟಿಕೆಯಲ್ಲೂ ಹಸ್ತಕ್ಷೇಪ ಮಾಡಲಾಗ್ತಾ ಇದೆಯಾ? ತಮ್ಮ ರಾಜ್ಯದ ಕೇಡರ್ ಅಧಿಕಾರಿಗಳ ಬಳಕೆಯ ಆರೋಪ. ಆಯಕಟ್ಟಿನ ಹುದ್ದೆ ಕೊಡಿಸಿ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡಿಸ್ತಿದ್ದಾರಾ? ಸಿದ್ದರಾಮಯ್ಯರನ್ನ ಕೆರಳಿಸಿದೆ ಸುರ್ಜೇವಾಲಾ ಅವರ ಈ ನಡವಳಿಕೆ. ಮತ್ತೆ ಹೈಕಮಾಂಡ್ ಗಮನಕ್ಕೆ ತರೋದಕ್ಕೆ ಸಿಎಂ ನಿರ್ಧಾರ ಮಾಡಿದ್ದಾರೆ. ಸುರ್ಜೇವಾಲಾ ಬದಲಾವಣೆ ಮಾಡಬೇಕು ಅನ್ನೋ ಕೂಗು ಕೂಡ ಕೇಳಿ ಬರ್ತಾ ಇದೆ ಸಿದ್ದು ಆಪ್ತ ಬಳಗದಿಂದ.
ಸದ್ಯಕ್ಕೆ ರಾಜ್ಯದಲ್ಲಿ ಸೂಪರ್ ಸಿಎಂ ಆಗಿ ಸುರ್ಜೇವಾಲಾ ವರ್ತನೆ ಮಾಡ್ತಾ ಇದ್ದಾರಾ? ಪಕ್ಷದ ನಾಯಕರನ್ನ ಕರೆದು one to one meeting okay, ಆದ್ರೆ ಸರ್ಕಾರದಲ್ಲಿರುವ ಅಧಿಕಾರಿಗಳನ್ನ ಕರೆದು ಮೀಟಿಂಗ್ ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ ಅಂದ್ರೆ ಏನಾಗ್ತಾ ಇದೆ ಸರ್ಕಾರದಲ್ಲಿ ಅನ್ನೋ ಅನುಮಾನ ಖಂಡಿತ ಬರುತ್ತೆ. ಇದ್ರ ಬಗ್ಗೆ ಇನ್ನಷ್ಟು ಇನ್ಫಾರ್ಮೇಶನ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್. ಮಾರುತೇಶ್, ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ ಕೋಲಾಹಲ ಎದ್ದಿದೆ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಒಂದು ಶಾಸಕರ ಒನ್ ಟು ಒನ್ ಮೀಟಿಂಗ್ ಆಯ್ತು, ಸಚಿವರ ಒನ್ ಟು ಒನ್ ಮೀಟಿಂಗ್ ಆಯ್ತು, ಇನ್ಫಾರ್ಮೇಶನ್ ಗ್ಯಾದರ್ ಮಾಡಿ ಆಯ್ತು. ಈಗ ಸರ್ಕಾರದಲ್ಲಿರೋ ಅಧಿಕಾರಿಗಳನ್ನ ಮೀಟಿಂಗ್ ಮಾಡೋದಕ್ಕೆ ಸುರ್ಜೇವಾಲಾ ಕರೆದಿದ್ರು, ರಾಜಣ್ಣ ಇದ್ರ ಬಗ್ಗೆ ಗರಂ ಆಗಿದ್ರು ಅಂತಿದೆ. ಸೂಪರ್ ಸಿಎಂ ಆಗ್ತಾ ಇದ್ದಾರಾ ಸುರ್ಜೇವಾಲಾ?
ಭಾವನಾ ನಿಜ. ಯಾಕೆಂದ್ರೆ ಈಗ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಆಗಿರೋದ್ರಿಂದ ಕಾಂಗ್ರೆಸ್ ಶಾಸಕರನ್ನ ಕರೆಯೋದು, ಸಚಿವರನ್ನ ಕರೆಯುವಂಥದ್ದು ಅದಕ್ಕೆ ಎಲ್ಲ ರೀತಿಯಲ್ಲಿ ಕಾನೂನುಬದ್ಧವಾಗಿ ಅವರೇ ಅವರ ಹಾಕೊಂಡಿರ್ತಕ್ಕಂಥ ನಿಯಮಗಳ ಅಡಿಯಲ್ಲಿ ಅದಕ್ಕೆ ಅವಕಾಶ ಇದೆ. ಯಾಕೆಂದರೆ ಅವರು ಉಸ್ತುವಾರಿ ಆಗಿರೋದ್ರಿಂದ ಸಮಸ್ಯೆಗಳೇನು ಮತ್ತು ಸಂಘಟನೆಗೆ ಏನೇನಾಗಬೇಕು, ಶಾಸಕರಿಗೆ ಏನು ಇಂಡ ಡೈರೆಕ್ಷನ್ಸ್ ಕೊಡಬೇಕು, ಈ ಎಲ್ಲ ಕಾರಣಗಳಿಗಾಗಿ ಸಭೆ ಕರೆಯೋದು, ಮಾತನಾಡುವಂಥದ್ದು ಸಹಜ. ಆ ಸಭೆ ಬಗ್ಗೆಯೂ ಕೂಡ ಸಾಕಷ್ಟು ಸಿದ್ದರಾಮಯ್ಯ ಆಪ್ತ ಬಳಗದಲ್ಲಿರ್ತಕ್ಕಂಥವ್ರು, ಜೊತೆಗೆ ಕೆಲ ಹಿರಿಯ ಸಚಿವರು ಕೂಡ ಸಿದ್ದರಾಮಯ್ಯ ಶಾಸಕರ ಸಭೆ ಕರೆದಿದ್ದರ ಬಗ್ಗೆಯೂ ಕೂಡ ಮುಖ್ಯಮಂತ್ರಿಗಳಿಗೆ ದೂರು ನೀಡಿದ್ರು. ಇದು ಸರಿಯಾದಂಥ ಬೆಳವಣಿಗೆ ಅಲ್ಲ. ಈಗ ಅದರ ಮುಂದುವರಿದ ಭಾಗವಾಗಿ ಹೊಸದೊಂದು ವಿಚಾರ ಬಯಲಾಗ್ತಾ ಇದೆ. ಅಂದರೆ ಕೆಲ ಪ್ರಮುಖ ಇಲಾಖೆಯ ಅಧಿಕಾರಿಗಳನ್ನು ಕೂಡ ಸುರ್ಜೇವಾಲಾ ಖಾಸಗಿ ಹೋಟೆಲ್ಗೆ ಕರೆಸಿಕೊಂಡಿದ್ರು ಅನ್ನುವಂಥ ಒಂದು ಮಾಹಿತಿ ಪ್ರಕಾರ ಕೆಲ ಅಧಿಕಾರಿಗಳು ಅವರನ್ನ ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಯಾವಾಗ ಸಹಕಾರ ಇಲಾಖೆ ಅಧಿಕಾರಿಗಳಿಗೆ ಅವರು ಬುಲಾವ್ ಕೊಟ್ಟಿದ್ರು, ಆ ಅಧಿಕಾರಿಗಳು ಸಚಿವ ರಾಜಣ್ಣ ಅವರಿಗೆ ಮಾಹಿತಿಯನ್ನ ನೀಡಿದ್ರು. ರಾಜಣ್ಣ ಈ ವಿಚಾರದಿಂದ ಕೆರಳಿ ಕೆಂಡ ಆದ್ರು ಅಧಿಕಾರಿಗಳಿಗೆ ಒಂದು ವಾರ್ನಿಂಗ್ ಕೂಡ ಕೊಟ್ಟರು. ಅಂದ್ರೆ ಯಾವುದೇ ಕಾರಣಕ್ಕೂ ನೀವು ಅವರ ಭೇಟಿಗೆ ಹೋಗಕೂಡದು ಅಂತ. ಯಾಕೆಂದ್ರೆ ಒಬ್ಬ ಸರ್ಕಾರಿ ಅಧಿಕಾರಿಯನ್ನ ಸಚಿವರು ಕರೆಯೋದು ಬೇರೆ, ಸಿ ಎಂ ಕರೆಯೋದು ಬೇರೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಆಗಿರ್ತಕ್ಕಂಥ ಸುರ್ಜೇವಾಲಾ ಅವರು ಕರೀತಾರೆ ಅಂದ್ರೆ ಅದಕ್ಕೆ ಕಾನೂನುಬದ್ಧವಾದಂಥ ಅವಕಾಶವೂ ಇಲ್ಲ, ಅದು ಸಂವಿಧಾನ ವಿರೋಧಿ ಕೃತ್ಯ ಅನ್ನುವಂಥ ಮಾತನ್ನು ಕೂಡ ರಾಜಣ್ಣ ಹೇಳಿದ್ರು. ರಾಜಣ್ಣ ಆ ರೀತಿ ಕರೆದೇ ಇಲ್ಲ ಅನ್ನುವಂಥದ್ದನ್ನ ಡಿನೈ ಮಾಡ್ಬೋದಾಗಿತ್ತು, ಆ ರೀತಿ ನಡೆದಿಲ್ಲ ಅಂತ. ಆದ್ರೆ ರಾಜಣ್ಣ ಅವರು ಆ ರೀತಿ ಮಾಡೋದು ಸಂವಿಧಾನ ವಿರೋಧಿ ಕೃತ್ಯ ಅನ್ನುವಂಥ ಮಾತನ್ನು ಹೇಳಿದ್ರು. ಅಂದ್ರೆ ಕರೆದಿರುವಂಥದ್ದು ನಿಜ ಅನ್ನುವ ರೀತಿಯಲ್ಲಿ ರಾಜಣ್ಣ ಮಾತನಾಡಿದ್ರು. ಯಾವಾಗ ಈ ವಿಚಾರ ತಿಳಿತೋ ರಾಜಣ್ಣ ಯಾವ ಅಧಿಕಾರಿಗಳು ಹೋಗ್ತಾರೆ, ಅವ್ರ ಮೇಲೆ ನಿಶ್ಚಿತವಾಗಿಯೂ ಕಾನೂನು ಕ್ರಮವನ್ನು ತೆಗೆದುಕೊಳ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟ ಬಳಿಕ ಆ ಅಧಿಕಾರಿಗಳು ಸುರ್ಜೇವಾಲಾ ಭೇಟಿಗೆ ಹೋಗಲಿಲ್ಲ. ಆದರೆ ಕೆಲ ಪ್ರಮುಖ ಅಧಿಕಾರಿಗಳು ಅವರನ್ನು ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ ಅನ್ನುವಂಥದ್ದು ಕೂಡ ಈಗ ಕಾಂಗ್ರೆಸ್ನ ಒಳಗೆ ಬಹಳ ದೊಡ್ಡ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಮತ್ತು ಸುರ್ಜೇವಾಲಾ ಅವರ ಈ ನಡವಳಿಕೆಯ ಬಗ್ಗೆಯೂ ಕೂಡ ತೀವ್ರ ಆಕ್ಷೇಪ ವ್ಯಕ್ತವಾಗಿದೆ. ಹೀಗಾಗಿ ಹೈಕಮಾಂಡ್ ಗಮನಕ್ಕೆ ಈ ವಿಚಾರವನ್ನು ತೆಗೆದುಕೊಂಡು ಬನ್ನಿ ಅಂತೇಳಿ ಮುಖ್ಯಮಂತ್ರಿಗಳಿಗೂ ಕೂಡ ರಾಜಣ್ಣ ಸೇರಿದಂತೆ ಕೆಲ ಸಚಿವರು ಮನವಿ ಮಾಡಿಕೊಂಡಿದ್ದಾರೆ.
ಓಕೆ
ಅದರಂತೆ ದೆಹಲಿ ಭೇಟಿಯ ವೇಳೆ ಈ ವಿಚಾರವನ್ನ ಹೈಕಮಾಂಡ್ಗೆ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ತಮ್ಮ ರಾಜ್ಯದ ಅಂದ್ರೆ ಹರಿಯಾಣ ಕೇಡರ್ನ ಅಧಿಕಾರಿಗಳನ್ನ ತಮ್ಮ ಆಯಕಟ್ಟಿನ ಹುದ್ದೆಗಳಿಗೆ ಹಾಕ್ ಹಾಕಿಸ್ಕೊಳ್ಳೋದ್ರ ಮೂಲಕ ಅಧಿಕಾರದಲ್ಲೂ ಕೂಡ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಅನ್ನುವಂತಹ ದೂರು ಈ ಹಿಂದೆ ಮುಖ್ಯಮಂತ್ರಿಗಳು ಹೋಗಿದ್ದಂಥ ಸಂದರ್ಭದಲ್ಲಿ ಹೈಕಮಾಂಡ್ ಗಮನಕ್ಕೆ ತಂದಿದ್ದಾರೆ. ಹೀಗಾಗಿ ಹೈಕಮಾಂಡ್ ಸೂಚನೆ ಮೇರೆಗೆ ಇದು ಸುರ್ಜೇವಾಲಾ ಮಾಡ್ತಾ ಇದ್ದಾರೋ ಅಥವಾ ಅವರೇ ಸ್ವಯಂ ಪ್ರೇರಿತವಾಗಿ ಈ ನಡವಳಿಕೆಗೆ ವ್ಯಕ್ತಪಡಿಸ್ತಾ ಇದ್ದಾರೋ ಅನ್ನೋದನ್ನ ಹೈಕಮಾಂಡ್ ಈಗ ಯಾವ ಕ್ರಮದ ಮೂಲಕ ತೆಗೆದುಕೊಳ್ತಾರೆ ಅಥವಾ ಯಾವ ಕ್ರಮ ತೆಗೆದುಕೊಳ್ತಾರೆ ಅನ್ನೋದ್ರ ಮೇಲೆ ನಿರ್ಧಾರ ಆಗತ್ತೆ. ಭಾವನಾ.
ಎಸ್, ಧನ್ಯವಾದ ಮಾರುತೇಶ್. ಸದ್ಯಕ್ಕಂತೂ ಸಿಎಂ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಅದು ಹೈಕಮಾಂಡ್ನಿಂದಾನೋ ಅಥವಾ ಸುರ್ಜೇವಾಲಾ ಅವರ ಹೆಚ್ಚಿನ ಫೋಕಸ್ಸೋ ಗೊತ್ತಿಲ್ಲ. ಅಧಿಕಾರಿಗಳ ಜೊತೆ ಸುರ್ಜೇವಾಲಾ ಮೀಟಿಂಗ್, ಕಾಂಗ್ರೆಸ್ ಉಸ್ತುವಾರಿ ವಿರುದ್ಧ ಜೆಡಿಎಸ್ ಆಕ್ರೋಶ ಹೊರಹಾಕಿದೆ. ರಾಜ್ಯ ಉಸ್ತುವಾರಿಯೋ ಮುಖ್ಯಮಂತ್ರಿಯೋ ಕಾರ್ಯದರ್ಶಿಗಳು ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ದಾರೆ. ಸುರ್ಜೇವಾಲಾಗೆ ಆ ಅಧಿಕಾರ ಕೊಟ್ಟವ್ರು ಯಾರು ಅಂತ ಜೆಡಿಎಸ್ ಪ್ರಶ್ನೆ ಮಾಡ್ತಾ ಇದೆ. ಅಧಿಕಾರಿಗಳ ಜೊತೆ ಸಭೆ ಸಂವಿಧಾನ ವಿರೋಧಿ ಕೃತ್ಯ. ಸಿಎಂ ಡಿಸಿಎಂ ಮಧ್ಯೆ ಅಧಿಕಾರಕ್ಕಾಗಿ ಅಂತರ್ಯುದ್ಧ ನಡೀತಾ ಇದೆ. ಉಸ್ತುವಾರಿಯನ್ನೇ ಸಿಎಂ ಮಾಡಿದ್ದಾರೆ ಅನ್ನೋ ಶಂಕೆ ಇದೆ. ಕಾಂಗ್ರೆಸ್ ವಿರುದ್ಧ ಟ್ವೀಟ್ ಮಾಡಿ ಜೆಡಿಎಸ್ ತನ್ನ ಆಕ್ರೋಶ ಹೊರಹಾಕಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.